ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಲಕ್ಷ್ಮಿ ಎಲ್ಲರಿಗೂ ಚೆನ್ನಾಗಿ ಒಲಿಲಿ ಅಂತ ಬೇಡ್ಕೊತಾ ಇದ್ದೀನಿ ನಿಮಗೋಸ್ಕರ. ಹಾಗೆ ನನಗೂ ನೀವು ಬೇಡ್ಕೊಳ್ಳಿ. And at the same time ಈ ವಿಡಿಯೋನ ನೀವು 6 ಜನಕ್ಕೆ ಶೇರ್ ಮಾಡಿದ್ರೆ ನಿಮಗೆ ದುಡ್ಡು ಬರುತ್ತೆ ಅಂತೆಲ್ಲ ಏನು ಹೇಳೋಕ್ಕೋಗಲ್ಲ. ಸುಮ್ಮನೆ ನೋಡಿ ಎಂಜಾಯ್ ಮಾಡಿ. ಇಷ್ಟ ಆದರೆ ಬೇಕಾದ್ರೆ ಶೇರ್ ಮಾಡ್ಕೊಳ್ಳಿ, ಅದು ಬೇರೆ ಪ್ರಶ್ನೆ. ಸೊ ಈಗ ನಮ್ಮ ದಿನಚರಿ ಸ್ಟಾರ್ಟ್ ಮಾಡೋಣ. ಈ ಒಂದು ವರಮಹಾಲಕ್ಷ್ಮಿ ಹಬ್ಬದ ದಿನ ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಹೋಗೋಣ, will see where we are going, ಹೇಳ್ತೀನಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಆಬ್ವಿಯಸ್ಲಿ ಎಲ್ಲರಿಗೂ ದುಡ್ಡು ಬರಲಿ ಅಂತ ಕೇಳ್ಕೊಂಡೆ. ದುಡ್ಡು ಸುಮ್ಮನೆ ಹಂಗೆ ಬರೋಕ್ಕಾಗಲ್ಲ, ಕೆಲಸ ಕಾರ್ಯಗಳು ಮಾಡಬೇಕಾಗುತ್ತೆ. ಸೊ ಅದರಿಂದ ನಮ್ಮ ನಿಖಿಲು ಮತ್ತು ಹರ್ಷಿ ಸ್ವಲ್ಪ ಅವ್ರದ್ದು ಸಿಮೆಂಟ್ ಆ್ಯಂಡ್ ಪೇಂಟ್ಸ್ ಇರೋದ್ರಿಂದ ಸೊ ಕೆಲಸ ಮಾಡಬೇಕಾಗತ್ತೆ. ಹೊಸ ಸೈಟು, ಮಿಥುನ್ ಬ್ರೋ ಅವರು ಇಂಜಿನಿಯರು. ಸೊ ಅವ್ರ ಸೈಟ್ ನಡೀತಾ ಇರೋದ್ರಿಂದ ಸಿಮೆಂಟು ಮತ್ತು ಪೈಂಟ್ ಹಾಕ್ಲೇಬೇಕಾಗತ್ತಲ್ಲ. ಸೊ ಇಲ್ಲಿ ಸೈಟ್ ವಿಸಿಟ್ ಮಾಡಿ ಈ ಜಾಗದಲ್ಲಿ ಇದೆ ಅಂತ ನೋಡಿಕೊಂಡು ಅವರು ಅವ್ರ ಕಾಂಟ್ರಾಕ್ಟು ಏನು ಇನ್ನೊಂದು ಮತ್ತೊಂದು ಅವರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಸೊ ನಮ್ಮ ಇಂಜಿನಿಯರ್ ಮಿಥುನ್ ಬ್ರೋ, ಮಿಥುನ್ ಬ್ರೋ ಹಂಗೆ ಹಾಯ್ ಹೇಳಿ. ಸೊ ಇದು ನಿಮ್ಮ ಸೈಟ್ ಅಲ್ವಾ ಇದು ಪ್ರೆಸೆಂಟು? ಮತ್ತು ಮನೆನಾ ಏನು ಕಥ?
ಇದು ಮನೆ, ಡೂಪ್ಲೆಕ್ಸ್ ಹೌಸ್.
ಡೂಪ್ಲೆಕ್ಸ್ ಹೌಸಾ? ಓಕೆ.
ಆಚಾರ್ ಕನ್ಸ್ಟ್ರಕ್ಷನ್ಸ್ ಮಾಲೀಕರು, ಅರಸೀಕೆರೆ ಟ್ರೆಂಡಿಂಗ್ ನೇಮ್ ಮಿಥುನ್ ಆಚಾರ್.
ಹೌದು. ಸೊ ನಿಮ್ಮ ಒಂದು ಕಾರ್ಯದಲ್ಲಿ ಯಶಸ್ಸು ಸಿಗಲಿ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಸ್ವಲ್ಪ ಸೆಕ್ಯೂರಿಟಿ ಇರಲಿ ಅಂತ ಇವರೇ ಖುದ್ದಾಗಿ ಕ್ಯಾಮ್ರಾ ಹಾಕ್ಸಿರೋದು. ಮತ್ತೆ ಬ್ರೋ ಹೇಳಿ, ಏನಕ್ಕೆ ಕ್ಯಾಮ್ರಾ ಹಾಕ್ಸಿರೋದು ಅಂತ?
ಈಗ ಸೈಟ್ಗಳಲ್ಲಿ ಮೆಟೀರಿಯಲ್ಸ್ಗಳೆಲ್ಲ ಹಾಕ್ಸಿರ್ತೀವಲ್ಲ, ಸೊ ಇಲ್ಲಿ ಸ್ವಲ್ಪ ಕಳ್ತನಗಳು ಜಾಸ್ತಿ ಆಗಿದೆ.
ಇಲ್ಲ, ಕ್ಯಾಶ್ ಇಸ್ಕೊಳ್ಳೋಣ ತಡಿ.
ಸೊ ನಾವು ಎನಿ ಟೈಮ್ ಸರ್ವೆಲೆನ್ಸ್ ಮಾಡೋಕೆ ಕ್ಯಾಮ್ರಾ ಸರ್ವೆಲೆನ್ಸಲ್ಲಿ ಎಲ್ಲ ನೋಡ್ತಾ ಇರ್ತೀವಿ ವರ್ಕ್ಗಳೆಲ್ಲ.
ಸೊ ವರ್ಕ್ ನೋಡ್ತಾ ಇರ್ಬೋದು, ಅದ್ರ ಜೊತೆ ಸೆಕ್ಯೂರಿಟಿ ಕೂಡ ಇರುತ್ತೆ. ಸೊ ನೈಸ್.
ಟೋಟಲ್ ಎಷ್ಟು ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ ಕೇಳು ಅರಸೀಕೆರೆ ಪ್ರೆಸೆಂಟ್ ಇವಾಗ?
ಅಟ್ ಪ್ರೆಸೆಂಟ್ ಎಷ್ಟು ಬಿಲ್ಡಿಂಗ್ ಇದೆ ಬ್ರೋ?
ಇಲ್ಲಿ ಕಾಂಟ್ರಾಕ್ಟ್ ಒಂದು 7 ಬಿಲ್ಡಿಂಗ್ಸ್ ನಡೀತಾ ಇದೆ.
ನೈಸ್.
ಸೂಪರ್ವಿಷನ್ ಬಿಲ್ಡಿಂಗ್ಸ್ ಒಂದು 30 ಬಿಲ್ಡಿಂಗ್ಸ್ ನಡೀತಾ ಇದೆ.
ಹಂಗೆ ಮುಂದುವರ್ಸಿ ಬ್ರೋ.
ಇವರ ಸಪೋರ್ಟ್ ಚೆನ್ನಾಗಿದೆ ನಮಗೆ JSW cement and paints ಕಡೆಯಿಂದ.
ನಮಗೆ ನಿಮ್ಮ ಸಪೋರ್ಟ್ ಬ್ರೋ, ನಿಮ್ಮಿಂದ ನಾವು, ನಮ್ಮಿಂದ ನೀವಲ್ಲ.
ಹಬ್ಬದ ಪ್ರಯುಕ್ತ ಫುಲ್ಲು ಜನ ಟೌನಲ್ಲಿ, ಅರಸೀಕೆರೆ ಟೌನಲ್ಲಿ ತುಂಬ ತುಳ್ಕೋಗಿದ್ದಾರೆ. ಮೇನ್ಲಿ ಈ ಹೂ ಮಾರ್ಕೆಟಲ್ಲಂತೂ ಇದ್ರಲ್ಲಿ ಮಾತಾಡಂಗೆ ಇಲ್ಲ, ತುಂಬ ತುಳ್ಕೋಗಿದ್ದಾರೆ ಜನ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇಲ್ಲಿ, ಫುಲ್ ಗಿಜಿ. ನಾನು ನಿಖಿಲ, ನಾನು ಮತ್ತೆ ನಿಖಿಲ ಇಬ್ರು ಸೇರ್ಕೊಂಡು ಬಸ್ ಸ್ಟಾಪ್ ಹೋಗ್ತಾ ಇದೀವಿ. ಏನಕ್ಕೆ ಬಸ್ ಸ್ಟಾಪ್ ಅಂದ್ರೆ ನಿಖಿಲು ಮತ್ತೆ ಹರ್ಷಿದು ಬರೀ ಸಿಮೆಂಟ್ ಅಂಡ್ ಪೇಂಟ್ಸ್ ಅಲ್ಲ, ನಿಖಿಲ ಕಾಟನ್ ವೆಸ್ಟು ಇವಾಗ ಕ್ಲಿಪ್ ಹಾಕಿ ನೋಡಿ, ಅದು ಕಾಟನ್ ವೆಸ್ಟು. ಸೊ ಅದು ಕೂಡ ಬಿಸ್ನೆಸ್ ಇದೆ. ಸೊ ಅದನ್ನು ಕಡೂರಿಗೆ ತಲುಪಿಸ್ತಾ ಇದ್ದೀವಿ. ಸೊ ಕಡೂರಿಗೆ ತಲುಪಿಸ್ಬೇಕು ಅಂದರೆ ನಾವೇ ಹೋಗಿ ಕೊಟ್ಟರೆ ಸುಮ್ಮನೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ದುಡ್ಡು, I mean ಟ್ರಾವೆಲಿಂಗಲ್ಲಿ. ಅದಕ್ಕೆ ಇಲ್ಲಿಂದ ಬಸ್ಸಿಗೆ ಹಾಕಿದ್ರೆ ಈಸಿಯಾಗಿ ಹೋಗ್ಬಿಡುತ್ತೆ, ಯಾವುದಾದ್ರು ತಲೆನೋವು ತಾಪತ್ರ ಇಲ್ಲ. ಸೊ ಇವಾಗ ಅದು ಹಾಕಕ್ಕೆ ಹೋಗ್ತಾ ಇದೀವಿ. ಬನ್ನಿ, ಈ ಒಂದು ಪಾರ್ಸಲ್ನ ಶಿವಮೊಗ್ಗ ಬಸ್ಸಿಗೆ ಹಾಕ್ಬೇಕು. ಈಗ ಹೋಗ್ತಾ ಇದೀವಿ. ಇಡೀ ಕಂಪ್ಲೀಟ್ ಬಸ್ ಸ್ಟ್ಯಾಂಡ್ ಮಧ್ಯೆ ಸೆಂಟರ್ ಇದ್ಕೊಂಡು ವ್ಲಾಗ್ ಮಾಡ್ತಾ ಇದೀನಿ. ಏನಕ್ಕಿಲ್ಲ ಬೆಳ್ಳು ಕಾಣಿಸ್ತಾ ಇದೆಯಾ?
ಫ್ಲ್ಯಾಶ್ ಲೈಟ್.
ಇಲ್ಲೆಲ್ಲ ಇಷ್ಟೊಂದು ಬಸ್ ಇದಾವೆ, ಒಂದು ಬಸ್ಸು ಕಡೂರ್ಗೆ ಹೋಗ್ತಾ ಇಲ್ಲ. ಸೊ ಅವಾಗಿಂದ ಕಾಯ್ಕೊಂಡು ಕುತ್ಕೊಂಡು ಕಾಯ್ಕೊಂಡು ಒಂದು 20 ನಿಮಿಷ ಆಯಿತು, ಯಾವುದು ಬಸ್ಸೇ ಸಿಗ್ತಾ ಇಲ್ಲ. ಪಾಯಿಂಟ್ ಏನು ಗೊತ್ತಾ, ನೀನು ಹೇಳಿ ನಿಖಿಲ.
ನಾವು ಎಲ್ಲಿಗೆ ಹೋಗ್ಬೇಕು ಅಂತಿರುತ್ತೋ, ನಾವು ಯಾವ ಬಸ್ಸಿಗೆ ಅಂತ ಕಾಯ್ತೀವೋ ಆ ಬಸ್ ಬಿಟ್ಟು ಬೇರೆ ಎಲ್ಲ ಬಸ್ಸು ಬರುತ್ತೆ.
ಎಲ್ಲ ಬಸ್ ಬರುತ್ತೆ.
ಆಮೇಲೆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಆ ಬಸ್ ಬರುತ್ತೆ, ಅದು ಅದ್ರ ಹಿಂದೆ ಹಿಂದೆನೆ ಮೂರ್ನಾಲ್ಕು ಬಸ್ ಬಂದ್ಬಿಡುತ್ತೆ. ಅದು ಪ್ರಾಬ್ಲಮ್.
ಸೊ ಟೈಮ್ ಟೈಮಿಗೆ ನಾವು ಬೇಕಾಗಿದ್ದ ಬಸ್ ಬರೋದೇ ಇಲ್ಲ.
ಕರೆಕ್ಟಾಗಿ ಟೈಮ್ ಟೈಮಿಗೆ ಬರಲ್ಲ.
ಅದು ಬಿಟ್ಟು ಇನ್ನು 150 ಬಸ್ಗಳು ಬಂದ್ಬಿಡ್ತವೆ ಹೆಂಗೆ ದೊಡ್ಡದಾಗಿ.
ಇನ್ನು ಬೆಂಗಳೂರು ಹೋಗ್ಬೇಕು ಅಂತ ನಿಂತಿದ್ರೆ ಬೆಂಗಳೂರು ಬಸ್ಗಳೇ ಬರ್ತಾ ಇರ್ಲಿಲ್ಲ, ಬರೀ ಶಿವಮೊಗ್ಗ ಬಸ್ಗಳು ಬರೋದು.
ನಾನ್ ಸೆನ್ಸ್. ಇಲ್ಲಿ ಕಮ್ಮಿ ಅಂದ್ರೂ ಒಂದು ಎರಡು, ಅಟ್ಲೀಸ್ಟ್ ಒಂದು 2-3 ಬಸ್ ಇದಾವೆ. ಏನಪ್ಪ ಹಿಂಗಾದ್ರೆ ಜೀವನ ಕಷ್ಟ ಕಣ. ಹಾ ಹೋಗಪ್ಪ. ಫೈನಲಿ ಶಿವಮೊಗ್ಗ ಬಸ್ ಬಂತು. ಮೈ ಮೇಲೆ ಬರ್ತಾರೆ KSRTC ಬಸ್ಗಳಂತೂ. ಸಿಕ್ಕಾಪಟ್ಟೆ ರಶ್ ಇದೆ. ತಲೆ ಕೆಡ್ಸ್ಕೊಳ, ನಾವೇನು ಹೋಗಲ್ಲ. ನಿಖಿಲ ಇಲ್ವನ್ನಪ್ಪ. ಈಗ ಬಸ್ಸು ಬಂತು, ಅದು ಸ್ಪೇಸ್ ಇಲ್ಲ ಅಂದ್ಬಿಟ್ಟು ಹಾಕ್ಸ್ಕೊಂಡಿಲ್ಲ. ಮನೆಗೆ ಹೋಗ್ತೀನಿ. ಹರ್ಷಿಗೆ ಕಾರ್ ಬೇಕಂತೆ, ಸೊ ಕಾರ್ ಕೊಡೋಣ. ಗ್ಯಾಪಲ್ಲಿ ನಿಖಿಲ ಪಾರ್ಸಲ್ ಹಾಕ್ತಾನೆ, ಆಮೇಲೆ ಮತ್ತೆ ಬಂದು ಪಿಕ್ ಮಾಡ್ತೀನಿ ಅವನ್ನ. ಇಲ್ಲಾಂದ್ರೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಈಗ ಸೈಕ್ ಏನ್ ಗೊತ್ತಾ, ನನ್ನ ಮನೆ ಹೋಗೋ ಗ್ಯಾಪಲ್ಲೇ ನಿಖಿಲನ್ಗೆ ಬಸ್ ಸಿಕ್ಬಿಟ್ಟಿದೆ. ಈಗ ಮತ್ತೆ ಯೂಟರ್ನ್ ತಗೊಂಡು ಮತ್ತೆ ವಾಪಸ್ ಹೋಗ್ತಾ ಇದೀನಿ. ಅರ್ಧ ದಾರಿ ಇದೀನಿ. ಆಬ್ವಿಯಸ್ಲಿ ಅವ್ನು ಬಿಡೋಕ್ಕಾಗಲ್ಲ, ಕರ್ಕೊಂಡು ಹೋಗ್ಲೇಬೇಕು. ಹೋಗಿ ಕರ್ಕೊಂಡ್ಬಂದ್ಬಿಡೋಣ ಡೈರೆಕ್ಟಾಗಿ. ಸೊ ಡಬಲ್ ಟಾಸ್ಕ್ ಆಯ್ತಲ್ಲಪ್ಪ ಇವಾಗ. ಸುಮ್ಮನೆ ಡಬಲ್ ಟಾಸ್ಕ್ ಆಯ್ತಲ್ಲ ನಿಖಿಲ, ಸುಮ್ಮನೆ ಹೋದೆ.
ಅಷ್ಟು ಬೇಗ ಬರುತ್ತೆ ಅಂತ ಗೊತ್ತಿರಲಿಲ್ಲ ನನಗೂ.
ನಾನು ಅರ್ಧ ದಾರಿಗೆ ಬಂದ್ಬಿಟ್ಟಿದ್ನಲ್ಲ, ಸೊ ಇನ್ನೇನು ವಾಪಸ್ ಬರ್ಲೇಬೇಕು.
ಹಾಂ
ಇನ್ನು ಬಿಟ್ಬಿಟ್ಟು ಬರೋಣ.
ಹೌದು, ನಾನು ಅದೇ ನೀನು ಇನ್ನೂ PP ಸರ್ಕಲಲ್ಲೇ ಇರ್ತೀಯ ಅನ್ಕೊಂಡು ಮತ್ತೆ ಕರ್ಕೊಂಡ್ಬಂದೆ.
ಒಳ್ಳೇದು ಒಳ್ಳೇದು. ಸುಮ್ಮನೆ ಆಮೇಲೆ ಮತ್ತೆ ಬರ್ಬೇಕಾಗಿತ್ತು. ಯಾವ ನಾನು ಬರ್ತಿರ್ಲಿಲ್ಲ ಮತ್ತೆ ವಾಪಸ್, ಅವನೇ ನಡ್ಕೊ ಬರ್ತಿದ್ದ ಅಂತ ಸುಮ್ಮನೆ ಹೇಳ್ದೆ. ಇಲ್ಲ, ನಾನು ಬರ್ತಿದ್ದೆ. Comedy comedy.
ಆಲ್ಮೋಸ್ಟ್ ಎಲ್ಲ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಾನು ಊರಲ್ಲಿ ಇರ್ತಾ ಇದ್ದೆ. ನಮ್ಮ ಫುಲ್ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿದ್ರು. ನಮ್ಮಮ್ಮನೂ ಇನ್ನೂ ಸೆಲೆಬ್ರೇಟ್ ಮಾಡಿಲ್ಲ, ಇನ್ನೂ ಒಂದು ವಾರ ಆದ್ಮೇಲೆ ಮಾಡ್ತಾರಂತೆ. ಸೊ the most ಜಾಸ್ತಿ ಎಫರ್ಟ್ ಹಾಕಿ ಮಾಡ್ತಿದ್ದ ಹಬ್ಬನೇ ವರಮಹಾಲಕ್ಷ್ಮಿ ಹಬ್ಬ ನಮ್ಮಮ್ಮ. ಇವಾಗ ಇನ್ನೊಂದು ವಾರ ಆದ್ಮೇಲೆ ಮಾಡ್ತಾರೆ. ವಾರ ಆದಮೇಲೆ ನನಗೆ ಫೋಟೋ ಎಲ್ಲ ಕಳಿಸ್ತಾರೆ. ನಾನು ಇವಾಗ ಅರಸೀಕೆರೆ ಸೀರೀಸ್ ಮಾಡ್ತಿದ್ದೀನಲ್ಲ, ಸೊ ಆಬ್ವಿಯಸ್ಲಿ ನಾನು ಅರಸೀಕೆರೆಯಲ್ಲಿ ಇರಬೇಕಾಗತ್ತೆ ಈಗ. ಅದಕ್ಕೆ ಮನೆ ಹಬ್ಬ ಸ್ವಲ್ಪ ಡೌನ್ ಆಗಿದೆ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಸೊ ಇಲ್ಲಿಗೆ ವರಮಹಾಲಕ್ಷ್ಮಿ ಹಬ್ಬದ್ದು ಒಂದು ವಿಡಿಯೋ ಮುಗೀತು. ಎಲ್ಲರಿಗೂ ಲಕ್ಷ್ಮಿ ಚೆನ್ನಾಗಿ ಒಲಿಲಿ ಅಂತ ಬೇಡ್ಕೊತೀನಿ. ಆಮೇಲೆ ನನಗೂ ಹಂಗೆ ಬೇಡ್ಕೊಳ್ಳಿ, ಸುಮ್ಮನೆ ನೋಡೋದಲ್ಲ. ಕೀಪ್ ವಾಚಿಂಗ್ ಅಷ್ಟೇ ಇವತ್ತಿಗೆ. See you, tata, bye, good night.